ಆದಷ್ಟು ಬೇಗ ಕೇಂದ್ರ ನಾಯಕರು ಗೊಂದಲವನ್ನು ಬಗೆಹರಿಸಬೇಕು. ಹೈಕಮಾಂಡ್ ಅಂತ ಅನ್ಸಿಕೊಳ್ಳೋದೇ ಆಗ ಗಂಭೀರವಾಗಿ ಸೂಕ್ಷ್ಮವಾಗಿ ನೋಡಬೇಕು. bk hariprasad ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಅವ್ರಿಗೂ ಕೂಡ ಬೇಸರ ಇದೆ ಅಂತೀಗ. ಅಂದ್ರೆ ಈ ಹಗ್ಗ ಜಗ್ಗಾಟವನ್ನ ಮೊದಲು ಬಗೆಹರಿಸಬೇಕು. ಹೈ ಹೈಕಮಾಂಡ್ ಅಂತ ಅನಿಸ್ಕೊಳ್ಳೋದೇ ಆಗ. ಅಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ಸದ್ಯಕ್ಕಂತೂ ವೀಕ್ ಆಗಿದೆ ಅನ್ನೋದು ಅವರ ಮಾತಿಂದ ಇಂಡೈರೆಕ್ಟ್ ಆಗಿ ಗೊತ್ತಾಗುತ್ತೆ. ಕೆ ಎಚ್ ಮುನಿಯಪ್ಪ ಬೆಂಬಲಿಗರಿಂದ ಘೋಷಣೆ ಕೂಡ ಅಲ್ಲಿ ಮೊಳಗ್ತು. ಮುಂದಿನ ಮುಖ್ಯಮಂತ್ರಿ ಮುನಿಯಪ್ಪ ಅಂತ ಹೇಳಿ ಅಲ್ಲಿ ಅವರ ಆಪ್ತರು ಮತ್ತೆ ಅವರ ಕಾರ್ಯಕರ್ತರು ಘೋಷಣೆಗಳನ್ನ ಕೂಗಿದ್ರು. ಇನ್ನು ಈ ವೇಳೆ ಮುನಿಯಪ್ಪ ಬೆಂಬಲಿಗನಿಗೆ ಹರಿಪ್ರಸಾದ್ ಅವರು ಗದರಿ ಬಿಡ್ತಾರೆ. ಹಾಗೆಲ್ಲ ಕೂಗಬಾರ್ದಪ್ಪ, ಸೀಟ್ ಒಂದ್ ಸೀಟ್ಗೋಸ್ಕರನೇ ಅಲ್ಲಿ ಇಬ್ಬರು ಕಿತ್ತಾಡ್ತಿದ್ದಾರೆ, ಇನ್ನು ಮುನಿಯಪ್ಪನವ್ರು ಯಾವಾಗ ಸಿ ಎಂ ಆಗ್ಬೇಕಂದ್ರೆ ಆ ಆ ಒಂದು ಅರ್ಥದಲ್ಲಿ ಅವರು ಮನಸ್ಸಲ್ಲಿ ಅನ್ಕೊಂಡು ಗದರಿದಂತಹ ಒಂದು ಪ್ರಸಂಗ ಕೂಡ ನಡೀತು. ಕೆ ಎಚ್ ಮುನಿಯಪ್ಪ ಅವರು ಕೂಡ ಈಗ ಸಹಜವಾಗಿ ದಲಿತ ಸಿ ಎಂ ರೇಸ್ನಲ್ಲಿ ಈ ಹಿಂದಿನದು ಕೂಡ ಅವರ ಹೆಸರು ಕೇಳಿ ಬರ್ತಾ ಇತ್ತು. bk hariprasad ಅವರು ಹೈಕಮಾಂಡ್ಗೆ ಹತ್ತಿರ ಆಗಿರೋದ್ರಿಂದಾಗಿ ಆ ಸಂದೇಶವನ್ನ ಪಾಸ್ ಮಾಡಲಿ ಅಂತ ಹೇಳಿ ಬಹುಶಃ ಅವರ ಬೆಂಬಲಿಗರು ಅಲ್ಲಿ ಮುಂದಿನ ಸಿಎಂ ಮುನಿಯಪ್ಪನವರು ಅಂತ ಹೇಳಿ ಘೋಷಣೆಯನ್ನ ಕೂಗಿರಬಹುದು. ಅದರ ಜೊತೆಗೆ ಸ್ವತಃ bk hariprasad ಅವರು ಕೂಡ ಇಲ್ಲಿ ಅಸಹಾಯಕರಾದಂಗೆ ಕಾಣಿಸ್ತಾ ಇದೆ. ಯಾಕಂತಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಮೊನ್ನೆ ಕೊಟ್ಟಂತ ಹೈಕಮಾಂಡ್ ನೋಡ್ಕೊಳ್ಳುತ್ತೆ ಅನ್ನುವಂಥ ಹೇಳಿಕೆ ಇರಬಹುದು. ಜೊತೆಗೆ ಇನ್ನೂ ರಾಹುಲ್ ಗಾಂಧಿ ಅವರು ಕರ್ನಾಟಕ ರಾಜಕಾರಣದ ಕಾಂಗ್ರೆಸ್ನ ಬೆಳವಣಿಗೆಗಳ ಬಗ್ಗೆ ಗಂಭೀರವಾಗಿ ತೆಗೆದುಕೊಳ್ಳದೆ ಇರುವುದು.
ಹರಿಪ್ರಸಾದ್ ಮುನಿಯಪ್ಪ ವಿಜುವಲ್ ಬರ್ತಿದೆ ನೋಡಿ. ಹರಿಪ್ರಸಾದ್ ವಿಜುವಲ್ ಬರ್ತಿದೆ ನೋಡಿ.
ಸ್ನೇಹಿತರು ಎಲ್ಲ ಹಳೆ ಸ್ನೇಹಿತರು ಒಂದ್ಸಲಿ ನೋಡೋ ನೋಡೋದಷ್ಟೇ. ಮುನಿಯಪ್ಪನವ್ರು ಸಲಹೆ ಕೊಟ್ಟಿದ್ದಾರಲ್ಲ, ಅದೇ ಸಲಹೆ. ಆದಷ್ಟು ಬೇಗ ಕೇಂದ್ರದಲ್ಲಿ ನಾಯಕತ್ವ ಇವ್ರನ್ನ ಕರೆಸಿ ಮಾತಾಡಿ ಬಗೆಹರಿಸಬೇಕಾಗತ್ತೆ. ಯಾಕಂದ್ರೆ ಕೇವಲ ನೂರ ನಲವತ್ತು ಜನ ಶಾಸಕರು ಮಾತ್ರ ಕಾಂಗ್ರೆಸ್ ಪಕ್ಷವನ್ನು ತಂದಿರತಕ್ಕಂಥದ್ದಲ್ಲ. ಹೋದ ಬಾರಿ ಭಾರತೀಯ ಜನತಾ ಪಾರ್ಟಿ, ನರೇಂದ್ರ ಮೋದಿ, ಅಮಿತ್ ಶಾ, ಆರ್ ಎಸ್ ಎಸ್ ವಿರುದ್ಧ ಎಲ್ಲ ಸಿವಿಲ್ ಸೊಸೈಟಿಯವರು ಮತ್ತು ಕಾಂಗ್ರೆಸ್ ಏತರ ಜನಸಾಮಾನ್ಯರು ಬಿಜೆಪಿಯ ವಿರುದ್ಧ ಕಾಂಗ್ರೆಸ್ನ ಗೆಲ್ಲಿಸಬೇಕು ಅಂತ ಗೆಲ್ಸಿದ್ದಾರೆ. ಅವ್ರಿಗೆ ನೋವಾಗದ ರೀತಿಯಲ್ಲಿ ನಾವು ನಡ್ಕೊಳ್ಬೇಕಾಗುತ್ತೆ. ಕೇವಲ ನಾವೇ ಗೆಲ್ಸ್ಬಿಟ್ಟಿದ್ವಿ ಅನ್ನೋದು ಸುಳ್ಳು. ಆದ್ರಿಂದ ಏನು ಮುನಿಯಪ್ಪನವ್ರು ಹೇಳಿದ್ರು, ಆದಷ್ಟು ಬೇಗ ಕೇಂದ್ರ ನಾಯಕತ್ವ, ಅದರಲ್ಲೂ ಸಹ ಈಗ ಕರ್ನಾಟಕದವರೇ ಆದ ಶ್ರೀಮಾನ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ. ಮೂರು ಜನ ಆದಷ್ಟು ಬೇಗ ಕೂತು ಇದನ್ನ ಬಗೆಹರಿಸೋದು ಬಹಳ ಉತ್ತಮ ಅಂತ ಹೇಳಿ ಏನು ಮುನಿಯಪ್ಪನವರು ಸಲಹೆ ಕೊಟ್ಟಿದ್ದಾರೆ, ಅದಕ್ಕೆ ನಾನು ಸಹ ಸಹಮತ ಇದ್ದೇನೆ.
ಡಿಸಿಷನ್ ತೆಗೆದುಕೊಳ್ಳೋ ತೀರ್ಮಾನ ಹೈಕಮಾಂಡ್ ಹಂತದಲ್ಲಿ ಬಹಳ ಸೀರಿಯಸ್ ಆಗಿದೆಯಾ ಸರ್?
ಯಾರದು ಹಾಗೆಲ್ಲ ಮಾತಾಡು.
ಸರ್, ಡಿಸಿಷನ್ ತೆಗೆದುಕೊಳ್ಳುವಂತ.
ಸ್ನೇಹಿತರು.